ಅಂತೇಳಿ ಹೇಳ್ತಾರೆ ಅಧ್ಯಕ್ಷ ನನ್ನ ಪ್ರಶ್ನೆ ಏನಂದ್ರೆ ಮಂತ್ರಿಗಳಿಂದ ಸರ್ಕಾರ ಗಮನಕ್ಕೆ ನಮ್ಮ ಸರ್ಕಾರ ಜಾಗ ಬೇಕು ಅನ್ನೋ ಜಾಗದಲ್ಲಿ ಕೊಡ್ತಾ ಇದ್ದಾರೆ ಒಂದು ಒಂದು ಅಧ್ಯಕ್ಷೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಐದು ಕಿಲೋಮೀಟರ್ ಒಂದು ಗ್ರಾಮ ಪಂಚಾಯತ್ ಐದು ಕಿಲೋಮೀಟರ್ ಇರ್ತದೆ ಆ ಜಾಗವನ್ನ ಕೊಡುವಂತ ಸಂದರ್ಭದಲ್ಲಿ ಒಂದ್ ಹಳ್ಳಿಯಲ್ಲಿ ಮಾತ್ರ ಜಾಗ ಗುರುತಾರೆ ಯಾರಿಗೆ ಸೈಟ್ಲೆಸ್ ಜನ ಇದ್ದಾರೆ ಅರ್ಜಿ ಹಾಕೊಂಡಿದ್ದಾರೆ ಅವರೆಲ್ಲರೂ ಕೂಡ ಆ ಹತ್ರ ಹೋಗಿ ಅಂದ ಒಂದು ಊರು ಬಿಟ್ಟು ಇನ್ನೊಂದು ಊರು ಕಡೆ ಹೋಗಿ ಅಂತ ಹೇಳ್ತಾರೆ ಅದೇ ಗ್ರಾಮಗಳಲ್ಲಿ ಊರು ಬಿಟ್ಟು ಇನ್ನೊಂದು ಊರಿಗೆ ಹೋಗೋಕ್ಕೆ ಯಾರು ಒಪ್ತಾ ಇಲ್ಲ ಅಧ್ಯಕ್ಷರೇ ಅದಕ್ಕೆ ಸರ್ಕಾರ ಗಮನಕ್ಕೆ ಮಂತ್ರಿ ಗಮನಕ್ಕೆ ತರೋದೇನಂದ್ರೆ ಯಾವ ಹಳ್ಳಿಯಲ್ಲಿ ಸೈಟ್ಲೆಸ್ ಲೆಸ್ ಅರ್ಜಿ ಹಾಕೊಂಡು ಕೇಳಿರ್ತಾರೋ ನಮ್ಗೆ ಜಾಗ ಇಲ್ಲ ಅಂತೇಳಿ ಅಂಥ ಗ್ರಾಮದಲ್ಲಿ ಸರ್ಕಾರ ಜಾಗ ಕೊಡ್ತಿರೋ ಇಲ್ಲ ಖಾಸಗಿ ಜಾಗವನ್ನು ಕೊಡ್ತಿರೋ ಅವನ ಆ ಊರಲ್ಲಿ ವಾಸ ಇರ್ತಾನೆ ಸಂಬಂಧಗಳಿರ್ತಾರೆ ಅದೇ ಪ್ರಶ್ನೆ ಅಲ್ಲೇ ಬಂದೆ ಅಧ್ಯಕ್ಷರೇ ಯಾವ ಹಳ್ಳಿಯಲ್ಲಿ ವಾಸ ಇರ್ತಾನೋ ಅವನಿಗೆ ಜಾಗ ಇರಲ್ವೋ ಅಲ್ಲಿ ಸೈಟ್ ಅನ್ನ ಕೊಡುವಂತ ಸರ್ಕಾರ ಮಾಡಿದ್ರೆ ಅನುಕೂಲವಾಗಿರ್ತದೆ ಅವ್ನ ಊರ್ ಬಿಟ್ಟು ಇನ್ನೊಂದು ಊರಿಗೆ ಸೈಟ್ ಕೊಡ್ತೀನಿ ಹೋಗೋದಿಲ್ಲ ಅದೊಂದು ಪ್ರಶ್ನೆ ಕೇಳ್ತೇನೆ ಮತ್ತೆ ಅಧ್ಯಕ್ಷರೇ ಸದಸ್ಯರು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಟ್ಟಾಗಿದೆ ಇವ್ರು ಹೇಳ್ತಾ ಇದ್ರೆ ಯಾರಿಗೆ ಒಂದು ಗ್ರಾಮದಲ್ಲಿ ಇರ್ತಾರೆ ಅಲ್ಲಿ ಬಿಟ್ಟು ಬೇರೆ ಕಡೆ ಕೊಡ್ತೀರಿ ಅಂತ ಹೇಳ್ತಾರೆ ಅದು ಸೆಲೆಕ್ಷನ್ ನಾವು ಮಾಡಕ್ ಆಗಲ್ಲ ಇವರು ಅಲ್ಲಿಂದನೆ ಲೋಕಲಿಂದ ಜಿಲ್ಲಾ ಪಂಚಾಯತ್ನೇ ಸೆಲೆಕ್ಷನ್ ಮಾಡಿ ಕಳಿಸ್ಬೇಕು ಗ್ರಾಮ ಪಂಚಾಯತ್ ಸೆಲೆಕ್ಷನ್ ಮಾಡಿ ಕಳ್ಸಬೇಕು ಸನ್ಮ ಸನ್ಮಾನ್ಯ ಅಧ್ಯಕ್ಷೆ ಹಾಗಾಗಿ ನಾನು ಸತಿ ಇದು ಮಾಡಿ ಚರ್ಚೆ ಮಾಡ್ಬಿಟ್ಟು ಅಧಿಕಾರಿಗಳ ಜೊತೆ ಶಾಸಕರನ್ನು ಕಳಿಸ್ಬಿಟ್ಟು ಆ ಸಮಸ್ಯೆನ ಬಗೆಹರಿಸಕ್ಕೆ ಪ್ರಯತ್ನ ಸನ್ಮಾನ್ಯ ಅಧ್ಯಕ್ಷೆ ಒಂದು ನಿಮಿಷ ಅಧ್ಯಕ್ಷೆ ಮಂತ್ರಿಗಳು ಓಕೆ ಗ್ರಾಮ ಪಂಚಾಯತಿಯಿಂದ ನೀವು ಇಷ್ಟು ಜನಕ್ಕೆ ಸೈಟ್ ಇಲ್ಲ ಅಂತ ಪಟ್ಟಿ ಕೊಡ್ತಾರೆ ಜಿಲ್ಲಾ ಪಂಚಾಯತಿಗೆ ಅದೆಲ್ಲ ನಾನು ಕೇಳ್ತಾ ಇರೋದು ಆ ಪಟ್ಟಿ ಕೊಟ್ಟಾದ ಮೇಲೆ ಜಾಗವನ್ನು ಮಂಜೂರು ಮಾಡೋಂಥ ಸಂದರ್ಭದಲ್ಲಿ ನೀವು ಯಾವ ಗ್ರಾಮಸ್ಥನೂ ಜಾಗ ಬೇಕು ಅಂತ ಕೇಳ್ತಾರೆ ಅಲ್ಲಿ ಕೊಟ್ಟಾಗ ಮಾತ್ರ ಅವನು ಆ ಊರಲ್ಲಿ ಇರ್ತಾನೆ ಆ ಜಾಗ ಅನುಕೂಲ ಆಗ್ತದೆ ನೀವು ಅದ್ರ ಬಿಟ್ಟು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿ ಬೇರೆ ಹಳ್ಳಿಯಲ್ಲಿ ನೀವು ಜಾಗ ಕೊಟ್ಟರೆ ಈ ಊರು ಬಿಟ್ಟು ಆ ಊರಿಗೆ ಹೋಗೋದಿಲ್ಲ ಅದು ಪ್ರಾಬ್ಲಮ್ಸ್ ಇದೆ ಅವಕಾಶ ಸರ್ಕಾರ ಅವಕಾಶ ಮಾಡಿಕೊಡ್ಬೇಕು ಅಂತ ನನ್ನ ವಿನಂತಿ ನಾವು ಸೆಲೆಕ್ಷನ್ ಮಾಡಕ್ ಆಗಲ್ಲ ಅಲ್ಲಿ ಪಂಚಾಯತ್ ಅಲ್ಲಿ ಸೆಲೆಕ್ಷನ್ ಮಾಡ್ಕೊಡ್ಬೇಕಾಗಿರೋದು ನೀವ್ ಹೇಳ್ತಾರೆ ಜಾಗವನ್ನ ನೀವು ಕೊಡುವಂತ ಸಂದರ್ಭದಲ್ಲಿ ಆ ಹಳ್ಳಿಗಳಲ್ಲಿ ಇರೋರ್ಗೆ ಆ ಜಾಗ ಕೊಟ್ಟಾಗ ಅದ್ ಅನುಕೂಲ ಆಗ್ತದೆ ಅದನ್ನ ಮಾಡಿಕೊಡ್ಬೇಕು ನೀವು ಒಳ್ಳೆ ಪ್ರಶ್ನೆ ನೀವು ಮಾಡುವ ಅಧ್ಯಕ್ಷ ಇನ್ನೊಂದು ನಾನು ಒಂದು ವಿನಂತಿಸ್ಕೊಂಡೇನೆಂದ್ರೆ ಈಗ ಸೈಟ್ಲೆಸ್ ಹೌಸ್ಲೆಸ್ ಅಂತ ಒಂದು ಪಟ್ಟಿ ಮಾಡಿದ್ದಾರೆ ಅಧ್ಯಕ್ಷರೇ ಅದು ಸೈಟ್ಲೆಸ್ ಹೌಸ್ಲೆಸ್ ಪಟ್ಟಿ ಪಟ್ಟಿ ಸಂದರ್ಭದಲ್ಲಿ ಹಳ್ಳಿಗಳಲ್ಲಿ ಸುಮಾರು ಜನ ಗೊತ್ತಿಲ್ಲದೆ ಅರ್ಜಿಗಳ ಹಾಕೊಂಡಿಲ್ಲ ನೀವು ದಯವಿಟ್ಟು ಸೈಟ್ಲೆಸ್ ಲಸ್ ಮತ್ತೆ ಒಂದು ಅವಕಾಶ ಮಾಡಿಕೊಡಿ ಸುಮಾರು ಜನ ಉಂಚಿತರಾಗಿದ್ದಾರೆ ಅದಕ್ಕೆ ಅವಕಾಶ ಮಾಡಿಕೊಟ್ರೆ ಸುಮಾರು ಜನ ಅರ್ಜಿ ಹಾಕಕ್ಕೆ ಅವಕಾಶ ಸಿಗ್ತದೆ ಅಧ್ಯಕ್ಷರೇ ತನ್ಮಾನಿ ಅಧ್ಯಕ್ಷೆ ನಾವೆಲ್ಲ ಕಡೆ ಸರ್ವೆ ಮಾಡಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ತಾಲೂಕಲ್ಲೂ ಸರ್ವೆ ಮಾಡಿದ್ದೀನಿ ಯಾರು ಸೈಡ್ ಲೆಸ್ ಇದಾರಂತ ಅದ್ ನೋಡ್ಬಿಟ್ಟು ಮಾಡ್ಸ್ಕೊತೇವೆ ಸರ್ ತನ್ನ ಅಧ್ಯಕ್ಷೆ ವಸತಿ ಸಚಿವರಿಗೆ ಏನಾಯ್ತು ಲೋಕಸಭಾ ಚುನಾವಣೆ ಬಂದಾಗ ಕೆಲವು ಮನೆಗಳು ಕೊಟ್ಟಿದ್ದಾರೆ